ಸ್ನೇಹಿತರೆ, ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಕರ್ಕಿಯಲ್ಲಿರುವ ಚನ್ನಕೇಶವ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ಊರವರೆಲ್ಲ ಸೇರಿ ಅನಂತ ಚತುರ್ದಶಿಯ ಪುಣ್ಯತಮ ಪೂಜೆ ಮತ್ತು ಪ್ರತಿಭಾ ಪುರಸ್ಕಾರ ಇವುಗಳನ್ನು ಸಂಭ್ರಮದಿಂದ ಆಚರಿಸಿದ ಕ್ಷಣಗಳನ್ನು ನೋಡೋಣ ಬನ್ನಿ.
ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತಯೇ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯन्ति ಯಂ ಸಾಮಗಾಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯन्ति ಯಂ ಯೋಗಿನೋ ಯಸ್ಯಾಂತನ್ನ ವಿದುಃ ಸುರಾಸುರಗಣಾ ದೇವಾಯ ತಸ್ಮೈ ನಮಃ. ಯಾ ಸ್ವರ್ಗೇ ಬೃಹದಶ್ವಿನಾ ಸುರಪತಿರುಗ್ರೆ ಸದಾ ಪಠ್ಯತೆ ಪಾತಾಳೇ च ಕಮಲಾಶ್ವಸರಸೋ तेन या श्रूयते यश्चक्रे वदने वने प्रतिदिनं सूतेन या तुल्यते
ಚಂದ ಕಾಣ್ತದೆ.
ವ್ರತದ ಔಚಿತ್ಯ ಏನು, ವ್ರತವನ್ನ ಯಾರು ಮಾಡಿದ್ರು, ಯಾರಿಗೆ ಹೇಳಿದ್ರು, ಮೊದಲು ಯಾವ ರೀತಿಯಾಗಿ ಆರಂಭವಾಯಿತು, ವ್ರತದ ಪ್ರಯೋಜನ ಏನು, ವ್ರತವನ್ನು ಮಾಡಿದಂಥವ್ರಿಗೆ ಏನೇನು ಅಭಿವೃದ್ಧಿ ಆಯಿತು, ವ್ರತವನ್ನ ಮಾಡಿದ್ರ ಲೋಪದೋಷಗಳಾದರೆ ಏನಾಗುವಂತಹದ್ದು, ಅದರ ವ್ರತಾಚರಣೆಯ ಒಂದು ಮಹಾತ್ಮ್ಯವನ್ನು ತಿಳಿದುಕೊಳ್ಳಲೇಬೇಕಾದಂತಹದ್ದು. ಹಾಗಾಗಿ ವ್ರತದ ಯಥಾಮತಿ ಯಥಾಜ್ಞಾನೇನ ಈ ವ್ರತದ ಒಂದು ಔಚಿತ್ಯವನ್ನ ಕಥಾರಂಭವನ್ನ ಮಾಡ್ತಾ ಇದ್ದೇನೆ. ವ್ರತವನ್ನ ಎರಡು ವಿಧವಾಗಿ ಮಾಡಬಹುದು ಅಂತ ಹೇಳಿದ್ದಾರೆ. ಒಂದು ಈಶ್ವರಾರ್ಪಣ ಬುದ್ಧಿಯಿಂದ ಮಾಡುವಂತಹದ್ದು, ಇನ್ನೊಂದು ಕಾಮ್ಯಾರ್ಥವಾಗಿ ಮಾಡುವಂತಹದ್ದು. ಕಾಮ್ಯಾರ್ಥವಾಗಿ ವ್ರತವನ್ನು ಮಾಡಿದ್ರೆ ಪುತ್ರ ಪೌತ್ರಾದಿ ಏನೇನು ವ್ರತದಲ್ಲಿ ಹೇಳಿದ್ದಾರೋ ಅದೆಲ್ಲವೂ ಸಹ ಅಭಿವೃದ್ಧಿ. ಇನ್ನು ಈಶ್ವರಾರ್ಪಣ ಬುದ್ಧಿಯಿಂದ ಅಥವಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ, ಶ್ರೀ ನಾರಾಯಣ ಪ್ರೀತ್ಯರ್ಥಂ ಅಂತ ಮಾಡಿದ್ರೆ ಅದು ಇನ್ನೊಂದು ವಿಧಾನ. ಹೇಗೆ ಅಂದ್ರೆ, ಪರಮಾತ್ಮ ಈ ಜನ್ಮಕ್ಕೆ ಕಾರಣನಾದವನು ನೀನು, ನನ್ನ ಜನ್ಮದ ಅಭಿವೃದ್ಧಿಗೆ ಆ ಜನ್ಮಾಂತವಾಗಿ ನನಗೆ ಏನು ಬೇಕು ಅನ್ನುವಂತಹದ್ದು ಗೊತ್ತಿದ್ದದ್ದು ನಿನಗೆ, ಹಾಗೆ ನಿನ್ನ ಅರ್ಪಣೆಯಿಂದ ನಾನು ಈ ವ್ರತವನ್ನು ಮಾಡ್ತಾ ಇದ್ದೇನೆ, ನೀನು ಏನು ನನಗೆ ಅಭಿವೃದ್ಧಿಯೋ ಅದನ್ನು ಕೊಡು. ಇದು ಇನ್ನೊಂದು ವಿಧಾನ, ಕಾಮ್ಯ ವಿಧಾನ. ಇನ್ನೊಂದು ಈಶ್ವರಾರ್ಪಣ ಬುದ್ಧಿಯಿಂದ ಮಾಡುವಂತಹ ವಿಧಾನ. ಎರಡು ವಿಧವಾಗಿಯೂ ಮಾಡಬಹುದು. ಯಾವುದೇ ಒಂದು ಕರ್ಮವನ್ನಾಗ್ಲಿ, ಒಂದು ಕಾಮ್ಯಾರ್ಥಿಯಾಗಿ ನನಗೆ ಇಂಥ ಒಂದು ವಸ್ತು ಬೇಕು, ಇಂಥ ಒಂದು ಉದ್ಯೋಗಾರ್ಥಿಯಾಗೋ ಅಥವಾ ಧನಧಾನ್ಯ ಸಮೃದ್ಧಿಗಾಗೋ ಯಾವುದೋ ಒಂದು ವಿಚಾರವಾಗಿ ಮಾಡುವಂತಹದ್ದು, ಇನ್ನು ಈಶ್ವರಾರ್ಪಣ ಬುದ್ಧಿಯಿಂದ ಎರಡು ವಿಧವಾಗಿ ಮಾಡುವಂತಹದ್ದು. ಇಲ್ಲಿ ಅನಂತ ಅಂದ್ರೆ ಅನಂತವಾದಂತಹ ಒಂದು ಪರಮಾತ್ಮ. ಅದಕ್ಕೆ
ಇಕೋ ಭಂಡಾರಕ್ಕೆ ಬಂದಿಲ್ಲ ಅಲ್ಲ, ಭಂಡಾರಕ್ಕೆ ಬಂದಿಲ್ಲ.
ಕೋನಂತ ಇತಿ ವಿಶ್ರುತಃ ಕಿಂ ಶೇಷೋ ನಾಗರೂಪೋ ವಾ ಅನಂತಸ್ತಕ್ಷಕೋಪಿ ವಾ ಪರಮಾತ್ಮಾಥವಾನಂತ ಉತ ಬ್ರಹ್ಮಾಸ ಉಚ್ಯತೆ. ಈ ಅನಂತ ಹೇಳುವಂತವನು ಯಾರು? ಲೋಕದಲ್ಲಿ ಶೇಷಶಯನ ಅನಂತ ಒಬ್ಬ, ಇನ್ನು ನಾಗನಿಗೂ ಅನಂತ ಹೇಳುವಂತಹದ್ದು ಹೆಸರು, ಇನ್ನು ಪರಮಾತ್ಮನಿಗೂ ಯಾರು ನಿರ್ಗುಣ ನಿರಾಕಾರ ಪರಬ್ರಹ್ಮನಿಗೂ ಅನಂತ ಹೇಳುವಂತಹ ಹೆಸರು. ಹಾಗಾದ್ರೆ ಅನಂತ ಯಾರು? ಪರಬ್ರಹ್ಮ ಅಂದ್ರೆ ಯಾರು? ಕೇವಲ ಚೈತನ್ಯ ಮಾತ್ರ, ರೂಪ ಗುಣ ಯಾವುದೂ ಇಲ್ಲ.
ಸಲಿಲಮಯೀಂ ಜ್ಯೋತಿಷಿತತ್ವಾನಿ ದಿಶೋ ಧ್ರುವಾದೀನ್ ಹರೇ ಸಮುದ್ರಾಂಶ ಯತ್ಕಿಂಚ ಭೂತಂ ಪ್ರಣಮೇಧನ್ಯ ಶಂಖಂ ಚಕ್ರಗದಾ ಶಾಶ್ವತೆ ಪುಷ್ಪಂ ಫಲಂ ಜಲಂ ನಿವೇದಿತಂಚ ನೈವೇದ್ಯ ತದ್ಗ್ರಹಾಣಮನುಕಂಪಯ ಅಮೋಘ ಪುಂಡರೀಕ ಪರಂ ದುರ್ಗಮೇ ವಿಷಮೇ ಘೋರೆ ಶಸ್ತ್ರವೇ ಪಯ ಪೀಡಿತೆ. ಲಕ್ಷ್ಮೀ ಸಹಿತ ಚನ್ನಕೇಶವನ ಸಾನ್ನಿಧ್ಯದಲ್ಲೂ ಲಕ್ಷ್ಮೀ ಸಮೇತನಾಗಿರ್ತಕ್ಕಂಥ ಅನಂತ ಪದ್ಮನಾಭನಲ್ಲಿಯೋ ಇವತ್ತಿನ ದಿವಸದಲ್ಲಿ ಕರ್ಕಿ ಗ್ರಾಮದವರು, ಕರ್ಕಿ ಗ್ರಾಮಾಂತರ ಪ್ರದೇಶದವರು ಅಥವಾ ಕರ್ಕಿ ಗ್ರಾಮದವರು ಹೊರದೇಶದಲ್ಲಿ ಅಥವಾ ವಿದೇಶದಲ್ಲಿರಲಿ ಅಥವಾ ಯಾವುದೇ ಬೇರೆ ಗ್ರಾಮದಲ್ಲಿರಲಿ, ಏನೇ ಇದ್ದಂತಿದ್ರು ಸಹ ಅವರು ಸಹ ನಿನ್ನ ಸಾನ್ನಿಧ್ಯದಲ್ಲಿ ಎಲ್ಲರೂ ಕೂಡ ನಿನ್ನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ತಾವೇನೋ ವರ್ಷ ಪ್ರತಿಯ ಚನ್ನಕೇಶವನ ಸಾನ್ನಿಧ್ಯದಲ್ಲಿ ಅನಂತ ಪದ್ಮನಾಭ ವ್ರತ ಮೊದಲಿನಿಂದಲೂ ನಡ್ಕೊಂಡು ಬಂದಂತಹದ್ದು. ಈ ವರ್ಷವೂ ಕೂಡ ಈ ಸ್ಥಳದಲ್ಲಿ ಸಹ ಇವತ್ತಿನ ದಿವಸದಲ್ಲಿ ತಾವೇನು ತಮ್ಮ ಯಥಾಶಕ್ತಿಯಾಗಿ ಹೂ ಕೊಡುವುದು ಹೂ ನೆನೆಸುವಂತೆಯ ನಿನ್ನ ಸಾನ್ನಿಧ್ಯದಲ್ಲಿ ಅನಂತ ಪದ್ಮನಾಭ ವ್ರತವನ್ನು ಕೂಡ ಮಾಡಿಸ್ಕೊಂಡಿದ್ದೇವೆ. ಕರ್ಕಿ ಗ್ರಾಮದವರು ಇವತ್ತಿನ ದಿವಸದಲ್ಲಿ ಆಗಿರ್ತಕ್ಕಂಥ ಶ್ರೇಯಸ್ಸು ಅಂತಕ್ಕಂಥದ್ದು ಅನಂತ ಅನಂತ ಪುತ್ರ ಸುಖದಂ ಅನಂತ ಭೀಷ್ಟದಾಯಕಂ, ಅನಂತವಾದಂಥ ಪುತ್ರರು ಅನಂತ ಭೀಷ್ಟದಾಯಕಂ. ಅದನ್ನು ಮಾಸಿ ಭಾದ್ರಪದೇಶ ಅಂದರೆ ಸಸ್ಯಾನುಷ್ಠಾನ ಮಾತ್ರೇಣ ಸರ್ವತ್ರ ಮುಚ್ಚತೆ ಅಂತ ಹೇಳಿ, ಅದೇ ಪ್ರಕಾರವಾಗಿ ಯಾವುದೇ ಪಾಪಗಳಿದ್ದದ್ದು ಸಹ ಪರಿಹಾರ ಆಗುವಂತಹದ್ದು. ವ್ರತವನ್ನ ಇವತ್ತಿನ ದಿವಸ ನಮ್ಮ ಕರ್ಕಿ ಗ್ರಾಮದವರು ವರ್ಷ ಪ್ರತಿ ಮಾಡ್ತಕ್ಕಂಥ ಅನಂತ ಪದ್ಮನಾಭ ವ್ರತವನ್ನು ನಿನ್ನ ಸಾನ್ನಿಧ್ಯದಲ್ಲಿ ಮಾಡಿಸ್ಕೊಂಡಿದ್ದಾರೆ. ಮಾಡಿರ್ತಕ್ಕಂಥ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ತಚ್ಚಂಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀರ್ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ.
ऊर्ध्वं जिगातु भेषजम् शन्नो अस्तु द्विपदे शञ्चतुष्पदे। ॐ नमो ब्रह्मणे नमो अस्त्वग्नये नमः पृथिव्यै नम ओषधीभ्यः नमो वाचे नमो वाचस्पतये नमो विष्णवे बृहते करोमि। ॐ शान्ति शान्ति शान्तिः। हरिः।
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗುರುವಿಗೆ ವಂದನೆಯನ್ನು ಸಲ್ಲಿಸುತ್ತಾ ನಾನು ಪ್ರಾರ್ಥನೆ ಗೀತೆಯನ್ನು ಹಾಡ್ತಾ ಇದ್ದೇನೆ. ಸ್ತುತಿಸುವೆ ದೇವನೇ ದೇವನೇ, ಮನಸಾ ಸ್ಮರಾಮಿ, ಮನಸಾ ಸ್ಮರಾಮಿ. ದೇವಗಣಾಧಿಪ ಪ್ರಥಮ ನಮಾಮಿ, ದೇವಗಣಾಧಿಪ ಪ್ರಥಮ ನಮಾಮಿ, ದೇವಗಣಾಧಿಪ ಪ್ರಥಮ ನಮಾಮಿ, ದೇವಗಣಾಧಿಪ ಪ್ರಥಮ ನಮಾಮಿ.
ಶ್ರೀಮತಿ ತಾರಾ ಭಟ್ ಇವರನ್ನ ಗೌರವಿಸಬೇಕು ಹೇಳಿ ಅವರಲ್ಲಿ ನಾವು ಕೇಳ್ಕೊಳ್ತಾ ಇದ್ದ. ಹಿರಿಯರೆಲ್ಲರೂ ಸೇರಿ ಗೌರವ ಕೊಡಿ ಕೇಳ್ಕೊಳ್ತಾ ಇದ್ದ. ಫೋಟೋ ಮಾಡಿ ಮಾಡಿ. ಶ್ರೀಯುತ KS ಭಟ್ರವರೇ, SSLC Parameshwara ಅವಧಾನಿಯವರು ವೇದಿಕೆಗೆ ಬರ್ತಾರೆ. ಹಾಗೂ ಅಜ್ಜಿ ಶಾಲಿನಿ ಅವಧಾನಿಯವರು ಬರವು. ಅಜ್ಜ ಅಜ್ಜಿ ಪರವಾಗಿ ಇದು ಗಿರೀಶ್ ಅವಧಾನಿ ಏನ್ ತಂದೆ ಇದ್ದ, ಅವರ ಮಗಳು ನೇಹಾ ಅವಧಾನಿ PUC second ಇಯರ್ದಲ್ಲಿ 90.67%, 90.67%. ಒಂದು ಚಪ್ಪಾಳೆ ಮೂಲಕ ತಂಗಿಯನ್ನ ನಾವೆಲ್ಲರೂ ಕೂಡ ಅಭಿನಂದಿಸೋಣ. ಬಹುಶಃ ಅಜ್ಜ ಅಜ್ಜಿ ಮೂಲಕ ಆ ತಂಗಿ ಮೂರು ಜನ ಬಂದು ಈ ಒಂದು ಗೌರವವನ್ನು ಸ್ವೀಕಾರ ಮಾಡಾಡ್ಕ ತೆಗಿ ಬಾ. ಕುಮಾರಿ ಗೀತಾ ಕೃಷ್ಣ ಭಟ್ ಇವಳು PUCಯಲ್ಲಿ 96.5% ರಿಸಲ್ಟ್ ಅನ್ನು ಮಾಡಿ ನಮ್ಗೆಲ್ಲರಿಗೂ ಕೀರ್ತಿ ತಂದಾಳೆ. ಒಂದು ಚಪ್ಪಾಳೆಯ ಮೂಲಕ ಹವ್ಯಕ ಗ್ರಾಮ ಸಂಸ್ಥೆಯ ಪರವಾಗಿ ಇವಳಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇವೆ. ತಂದೆ ಕೃಷ್ಣಾರಾಮ್ ಭಟ್ ಹಾಗೂ ತಾಯಿ ಶಕುಂತಲಾ ಕೆ ಭಟ್ ಇವರ ಒಂದು ಸಮ್ಮುಖದಲ್ಲಿ, ಇವರ ಉಪಸ್ಥಿತಿಯಲ್ಲಿ ಈ ತಂಗಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಹವ್ಯಕ ಗ್ರಾಮ ಸಂಸ್ಥೆಯ ಪರದಲ್ಲಿ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ದ್ವಿತೀಯ ಸ್ಥಾನ ಪಡೆದಂತ ಕುಮಾರ್ ಪೃಥ್ವಿರಾಜ್ ರವೀಶ್ ಭಟ್ ಇವನನ್ನ ಇವತ್ತು ಕರೀತಾ ಇದ್ದ. ಇವನು ಕೂಡ ಅಪ್ಪ ರವೀಶ್ ಬಂದ್ರೆ, ತಾಯಿ ಬಂದಿದ್ರೆ ದಯಮಾಡಿ ಬನ್ನಿ ಅಂತೇಳಿ ಕೇಳ್ಕೊಳ್ತಾ ಇದ್ದ.
ರವೀಶ್ ಭಟ್ನ ಮಗ ಕುಮಾರ್ ಪೃಥ್ವಿರಾಜ್ ಇವನು ಜಿಲ್ಲಾ ಮಟ್ಟದಲ್ಲಿ ಕ್ರೀಡಾ ವಿಭಾಗದಲ್ಲಿ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ನಮ್ಮೂರನ್ನ ನಮ್ಮ ಬಹಳ ಕೀರ್ತಿ ತರುವಂತೆ ಮಾಡಿದ್ದಾನೆ. ಆದ್ದರಿಂದ ಜಿಲ್ಲಾ ಮಟ್ಟದಲ್ಲಿ ಸೆಕೆಂಡ್ ಪ್ರೈಸ್ ಪಡೆದಂತಹ ಪೃಥ್ವಿರಾಜ್ ಇವನಿಗೆ ಹವ್ಯಕ ಗ್ರಾಮ ಸಂಸ್ಥೆಯ ಪರವಾಗಿ ಚಪ್ಪಾಳೆ ಮೂಲಕ ನಾವು ತುಂಬು ಹೃದಯದ ಅಭಿನಂದನೆಯನ್ನು ಮಾಡೋಣ. ಇವನ ಸಾಧನೆ ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚುತ್ತಾ ಹೋಗಲಿ. ರಾಜ್ಯ ಮಟ್ಟದಲ್ಲೂ.
ಕೇಶವನ ಅಡಿದಾವರಿಗೆ ನಮಿಸ್ಲಿಕ್ಕೆ ಇಷ್ಟಪಡ್ತೆ. ಈ ಹವ್ಯಕ ಗ್ರಾಮ ಸಂಸ್ಥೆಯವರು ಪ್ರತಿ ವರ್ಷ ಹಿಂಗೆ ಹವ್ಯಕ ವಿದ್ಯಾರ್ಥಿಗಳನ್ನ, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವಕ್ಕೆ ಸನ್ಮಾನ ಮಾಡಿ ಪುರಸ್ಕಾರ ಮಾಡುದು ನಾವಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತು, ಮತ್ತೆ ಮುಂದಿನ ಕಲಿಕೆಗೆ ನಾವಕ್ಕೆ ಬೆನ್ನು ತಟ್ಟದಂಗೆ ಆಗ್ತು ಹೇಳಿದ್ರೆ ಸುಳ್ಳಾಗ್ತಿಲ್ಲ ಅನಿಸ್ತು ನಂಗೆ. ಹಾಗಾಗಿ ಈ ಹವ್ಯಕ ಗ್ರಾಮ ಸಂಸ್ಥೆ ಸಂಘಟಿಸಿದವರು ಮುಂದೆ ಹೀಗೆ ನಡೆಸ್ಕೊಂಡು ಹೋಗಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳನ್ನ, ಹವ್ಯಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಒಕ್ಕೊಗೂ ಸನ್ಮಾನ ಮಾಡಿ ಒಕ್ಕೊಗೂ ಪ್ರೋತ್ಸಾಹಿಸ್ಲಿ ಹೇಳುದು ನನ್ನ ಆಶೆ. ಹಾಗೆ ಇವತ್ತು ಈ ಕಾರ್ಯಕ್ರಮ ನಡೆಸಿದ ಹವ್ಯಕ ಗ್ರಾಮ ಸಂಸ್ಥೆಗೆ ಎಲ್ಲರ ಪರವಾಗಿ ಧನ್ಯವಾದ ಹೇಳಿ ಇಷ್ಟಪಡ್ತೀನಿ. Thank you.
ಭಾಳ ಖುಷಿ ಆಯ್ತು, ಭಾಳ ಚೆಂದಾಗಿ ಧನ್ಯವಾದ.
ಮತ್ತೊಮ್ಮೆ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತಾ, ಇನ್ನೂ ಹೆಚ್ಚಿನ ಸಹಕಾರವನ್ನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಹರಿರಾಮ್. ಇವತ್ತು ಅನಂತ ಚತುರ್ದಶಿ. ಈ ವ್ರತದ ಮಹಿಮೆ ಅಗಾಧವಾಗಿದ್ದು ಎಲ್ಲರಲ್ಲೂ ಒಂದು ರೀತಿ.